Hello family members, and welcome back to my channel.
Hi guys, ನಾವಿವಾಗ ಕಾಲೇಜ್ hall ticket ಇಸ್ಕೊಳಕ್ ಬಂದಿದ್ವಿ. ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಇಲ್ಲೇ ನೋಡಿ, ನಮ್ಮ ಕಾಲೇಜ್ ಹತ್ರ ಏನೇನೆಲ್ಲ ಇದೆ, ಚೆನ್ನಾಗಿ ಎಲ್ಲ. ಇವಾಗ ರೀಲ್ಸ್ ಮಾಡೋಣ ಅಂತ ಹೋಗ್ತಾ ಇದೀವಿ guys.
ಕಾಲೇಜಿಂದ ಬಾಟಲ್ ಹೊತ್ಕೊಂಡು ಹೋಗ್ತೀವಿ.
ಹೋಗ್ಕೊಂಡು ಹೋಗ್ತಾ ಇದೀವಿ. ಇವಾಗ ಅಲ್ಲಿ ನಮ್ಮ ಅಡ್ಡಾಗ ಹೋಗ್ಬಿಟ್ಟು ಒಂದೆರಡು ರೀಲ್ಸ್ ಮಾಡ್ಬಿಟ್ಟು ಮನೆಗೆ ಹೋಗ್ತೀವಿ. ಅಲ್ಲಿ ನಮ್ಮ ರೀಲ್ಸ್ ಮಾಡ್ತೀವಲ್ಲ, ಅಲ್ಲಿ ಸಿಗ್ತೀವಿ ಗೈಸ್. ಸಿಂಧು ಅಲ್ಲಿ ಹೋಗ್ತಾ ಇದ್ದಾಳೆ. ಇವಾಗ ಇವಳಿಗೆ ಬಾ, ಇವಳು ಹೋಗ್ತಾಳೆ ಗೈಸ್. ಹೋಗೋ, ಬಾಯ್ ಮೇಡಮ್, ಹುಷಾರಾಗಿ ಹೋಗಿ. ಹೊಟ್ಟೋದ್ಲು. ಇವಾಗ ನಾವು ನಮ್ಮ ರೋಡ್ಗೆ ಹೋಗ್ತೀವಿ. ರೋಡ್ ಕ್ರಾಸ್ ಮಾಡ್ಬೇಕಿರಿ ಗೈಸ್, ಒಂದು ನಿಮಿಷ. ನೋಡಿ, ನಾವು ಮೂರು ಜನ ಹೋಗ್ತಾ ಇದ್ದೀವಿ ಇಲ್ಲಿ. ನಾನು, ವಿನುತಾ, ಸಿಂಧು ಎಲ್ಲ ಹೋಗ್ತಾ ಇದ್ದೀವಿ.
ಎಲ್ಲರೂ ಯೂನಿಫಾರ್ಮ್ ಹಾಕೊಂಡು ಎಷ್ಟು ಡೀಸೆಂಟಾಗಿ ಬಂದವ್ರೆ ಅಂದರೆ, ನಾವು ಜೀನ್ಸ್ ಹಾಕೊಂಡು ನೋಡಿ ಈ ಥರ ಬಂದಿದ್ದೀವಿ, ಈ ಥರ. ಅದು ಈ ಶೂ ಹಾಕೊಂಡು ಬರೋಕ್ಕೆ.
Guys, matching matching shoe, ನಮಗೆ ಗೊತ್ತಿಲ್ಲ.
ಶೂ ನನಗೆ ಹಾಕೊಳಕ್ಕೂ ಮನ್ಸಿರ್ಲಿಲ್ಲ, ಆದ್ರೂ ಇವಳು ಕಾಟ ತಡಿಲಾರ್ದಲ್ಲಿ ಶೂ ಹಾಕೊಂಡ್ಬಿಟ್ಟು ಬಂದಿದ್ದೀವಿ. ಹೋಗ್ತಾ ಇದೀವಿ ರೀಲ್ಸ್ ಮಾಡೋದಿಕ್ಕಂತ ಇವಾಗ. ಗಾಯ್ಸ್, ಇವರೆಲ್ಲ ಫುಲ್ ಶ್ರೀಮಂತರಾಗ್ಬಿಟ್ಟವ್ರೆ. ಇವ್ರ ಹತ್ರ ಎಲ್ಲ 400 ಐತೆ, ಇವಳ ಹತ್ರ 500 ಐತೆ, ನನ್ನ ಹತ್ರ -49 ಐತೆ.
ಬಾರಮ್ಮ, ಬಡವರ ಮನೆಗೆ ದಯ ಮಾಡಮ್ಮ.
ನಾನು ಯಾರಿಗೆ ಹೇಳಿ? ಹಾಂ, ಇದೆ ಗಾಯ್ಸ್, ಇಲ್ಲೇ ನಾವು ಹೋಗೋದು. ಇದೇ ರೋಡಲ್ಲಿ ನಾವು ರೀಲ್ಸ್ ಮಾಡೋದು. ಅಲ್ಲಿ ಊಟ, ಬಜ್ಜಿ ಎಲ್ಲ ಮಾಡ್ತಾರೆ. ಎಷ್ಟೋ ಸಲ ತಿಂದಿದ್ದೀವಿ ಅಲ್ಲಿ. ರಮ್ಯ ನೋಡಿ ಹೆಂಗಾಡ್ತಾಳೆ. ಇವಳಂತೂ ಫುಲ್ ಸೈಲೆಂಟು.
ನಾನು ಬಾಯೇ ನಿಲ್ಸಲ್ಲ.
ಹಾಂ, ಇವಳು ಮಾತೇ ನಿಲ್ಲಿಸಲ್ಲ. ನಾನು ಮಾತಾಡ್ತಾನೇ ಇರ್ತೀನಿ. ಇವೆಲ್ಲ ಸೌಂಡು ಕೇಳಿಸ್ತಿಲ್ಲ ವಾಯ್ಸು. ಇವಾಗ ಹೋಗೋಣ ರೀಲ್ಸ್ ಮಾಡ್ಕೊಳಕ್ಕೆ. ರೀಲ್ಸ್ ಮಾಡ್ಕೊಂಡು ಇಲ್ಲೆಲ್ಲ ಫ್ಯಾಕ್ಟ್ರಿಗಳೇ ಇದ್ದಾವೆ.
ಆಮೇಲೆ ಕಾಲೇಜಲ್ಲಿ ಯಾರಾದ್ರೂ ನೋಡಿ ಅಷ್ಟೇ.
ಕಾಲೇಜವ್ರು ನೋಡಿದ್ರೆ ಇನ್ನೂ ಒಳ್ಳೇದು. ಗೈಸ್, ನಾವು ಲಾಸ್ಟ್ ಟೈಮ್ ಎಲ್ಲ ಬಂದಾಗ ಇದೆಲ್ಲ ನೋಡೇ ಇರಲಿಲ್ಲ ನಾವು. ಆಗಲೇ ಇಷ್ಟು ದೊಡ್ಡ ಬಿಲ್ಡಿಂಗ್ ಕಟ್ಬಿಟ್ರ ಅನ್ನಿಸ್ತೈತೆ. ಏನೊಂದು 15 ದಿನ ಆಗೈತೆ ಅಷ್ಟೇ ನಾವು ಈ ಕಡೆ ಬಂದು.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
15 ದಿನದಲ್ಲಿ ಕಟ್ಟಿರಲ್ಲ, ನಾವೇ ನೋಡಿಲ್ಲ ಅನ್ಸುತ್ತೆ ಸದ್ಯ.
ಅಲ್ಲೂ ಮನೆ ಕನ್ಸ್ಟ್ರಕ್ಷನ್ಸ್ ಆಗ್ತಾ ಇತ್ತು, ಅದು ಫುಲ್ ಕ್ಲಿಯರ್ ಆಗಿದೆ.
ಹಾಂ, ಅಲ್ಲೂ ಒಂದು ರೀಲ್ಸ್ ಮಾಡಿದ್ದೀವಿ ನಾವು ಆ ಮನೆ ಹತ್ರನೂ. ಆ ಕಾರ್ ಮೇಲೆಲ್ಲ ಇಟ್ಬಿಟ್ಟು ಮಾಡಿದ್ದೀವಿ. ಇವಾಗ ಹೆಂಗೆ ಮಾಡ್ತೀವಿ ಅಂತ ತೋರಿಸ್ತೀವಿ. ಇಲ್ಲಿ ಫೋನ್ ಇಟ್ಬಿಟ್ಟು ಮಾಡ್ತೀವಿ.
ಗೈಸ್, ಇವ್ರ ಮನೆ ಮುಂದೆನೆ ನಾವು ರೀಲ್ಸ್ ಮಾಡೋದು.
ರೀಲ್ಸ್ ಮಾಡೋದು.
ಇವಾಗ ಆಂಟಿ ಕೇಳ್ತಾ ಇದ್ದಾರೆ, ಯಾಕ್ರಪ್ಪ ರೀಲ್ಸ್ ಮಾಡಲ್ಲ?
ಹೌದಾ?
ಹಾಂ,
ಎಂಜಾಯ್.
ರೀಲ್ಸ್ ಮಾಡಿಬಿಟ್ಟು ಸಿಗ್ತೀವಿ. ಕಾಲೇಜಿಂದ ತಗೊಂಡು ಬಂದಿದ್ದ ಬಾಟ್ಲಲ್ಲಿ ನೀರು ಕುಡಿತವ್ರೆ. ನನಗೆ ಬೈತಿದ್ರು ಏನಕ್ಕೆ ತರ್ತಿದೀಯ ಅಂತ. ನನಗೊಂದು ಸ್ವಲ್ಪ ಕೊಡ. ಸೌಂಡು ಮಾತಾಡೋಕೆ ಆಗ್ತಿಲ್ಲ, ಮಾತಾಡೋದು ಕೇಳಿಸ್ತಿಲ್ಲ. ಆ ಮನೆಯವ್ರ ಆಂಟಿಯವ್ರು ಎಷ್ಟು ಚೆನ್ನಾಗಿ ಮಾತಾಡ್ಸಿದ್ರು ಅಲ್ವಾ? ಅವ್ರು ಹೇಳ್ತಾ ಇದ್ರು ನಿಮ್ಗೆ ಏನಾದರೂ ಇನ್ಕಮ್ ಬರುತ್ತಾ ಅನ್ಕೊಂಡಿಲ್ಲ ಅಂತ.
ಗೈಸ್, ನಾ ಅದಕ್ಕೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ.
ಹಾಂ, ಅದಕ್ಕೆ ಬೇಗ ಬೇಗ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಾಚ್ ಅವರ್ ಕಂಪ್ಲೀಟ್ ಮಾಡ್ತಾರೆ. ಅವರು ಹೇಳ್ತಾ ಇದ್ರು ಟ್ರೈಪೋಡ್ ಎಲ್ಲ ತಂದ್ಬಿಟ್ಟು ಇಲ್ಲೇ ಇಡ್ರಿ ಅಂತ.
ಎಲ್ಲೋಗೋಣ? ಇಲ್ಲೋಗೋಣ. ಅವತ್
ಎಷ್ಟು ಚೆನ್ನಾಗಿ ಮಾತಾಡ್ಸಿದ್ರು ಗೊತ್ತಾ? ಊಟ ಮಾಡೋಣ ಅಂತ ಹೋಗ್ತಿದೀವಿ.
ಎಲ್ಲೋಗೋಣ? ಅಲ್ಲಿ ಎರಡಿದೆ.
ಎಲ್ಲಿ ಹೋಗೋಣ?
ಅಲ್ಲೋಗದ? ನಾವು ಅವತ್ತು ಎಲ್ಲೋಗಿದ್ವಿ?
ಅವತ್ತು ಒಂದು ATMಗೆಲ್ಲ ಹೋಯ್ತಾರೆ. ಇಲ್ಲಿ ಡೋರ್ ಮುರಿದಾಗ್ತೀರ ಕಣ್ರಿ. ನಾನು ಹೋಯ್ತೀನಿ.
ಏ,
ಏನು ಮಾಡ್ತಿದೀಯ ರಮ್ಯಾ?
ನಾನು ಕ್ಯಾಶ್.
ಸಾವುಕಾರ ಮಂದಿ ಏನೋ ಪಾರ್ಟಿ ಕೊಡಿಸ್ತಾಳೆ ರಮ್ಯಾ ಇವಾಗ ನಮಗೆ.
Congratulation brother.
ಮತ್ತೆ ಇವಾಗ ನೋಡು,
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ನಾವು ಯಾವಾಗ ಈ ಥರ ಎಲ್ಲ ಎತ್ತದು, ಏನು ಕತೆ? ಗೈಸ್, ಏನು ಗೊತ್ತಾ, ಜೆರಾಕ್ಸ್ ಮಾಡ್ಸೋಣ ಅಂತ ಹೋಗಿದ್ವಿ. ಫ್ರಂಟ್ ಟು ಬ್ಯಾಕ್ 10 ರುಪೀಸ್ ಕೇಳಿದ್ರು, ಅದಕ್ಕೆ ಬಂದ್ವಿ. ಬೇರೆ ಕಡೆ ಮಾಡ್ಸೋಣ ಅಂತ ಹೋಗ್ತಾ ಇದೀವಿ. ರಮ್ಯಾ ನೋಡಿ ನಮ್ಮನ್ ಬಿಟ್ಬಿಟ್ಟು ಹೋಗ್ತಾವಳೆ ಒಬ್ಳೆ.
ಎಲ್ಲ ತೋರ್ಸ್ಕೊಂಬನ್ನಿ.
ಗೈಸ್, ಇದೆಲ್ಲ ಧೂಳಾಗೈತೆ, ಕಾಣಿಸಲ್ಲ ಆಮೇಲೆ ನಾನು ಬೇಡ.
ನಂದಲಾಗೆ.
ಗೈಸ್ ನೋಡಿ, ಇಲ್ಲಿ ಯಾರೋ ಹೆಂಗ್ ಕುಡ್ದ್ಬಿಟ್ಟು ಬಿದ್ದವ್ರೆ. ರಮ್ಯಾ ಅವರು ನೋಡ್ಬಿಟ್ಟು ಫುಲ್ ನಗ್ತವಳೆ. ಏನ್ ಅವ್ರ ಪ್ರಾಬ್ಲಮ್ ಏನೇನಿತ್ತು ಅದಕ್ಕೆ ಕುಡಿದ್ಬಿಟ್ಟವ್ರೆ.
ಏನೇನೋ ಮಾಡ್ತಾರೆ.
ಏನು ಮಾಡೋಕ್ಕಾಗಲ್ಲ.
ನಡಿಬೇಕು ಮಧ್ಯಾಹ್ನ.
ಅಲ್ಲೇ ಇದೆ ಬಾರ್, ಝೂಮೇ ಆಗ್ತಿಲ್ಲ. ಎಲ್ಲೈತೆ ಇನ್ನೊಂದು ಜೆರಾಕ್ಸ್ ಅಂಗಡಿ?
ಹೋಗು, ಮನೆದವರೇ ಮಾಡ್ಸ್ಕೊ ಬಾ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ.
ಅಯ್ಯೋ ಗೈಸ್, ಮನೆ ಹತ್ರನೇ ಮಾಡಿಸ್ಬೇಕು ಇವಾಗ ಜೆರಾಕ್ಸು. ಗಂಡ್ಮಕ್ಳೆಲ್ಲ ಕೈ ಮುಕ್ಕೊಂಬಿಡಿ, ಗಂಡ್ಮಕ್ಳೆಲ್ಲ ಕೈ ಮುಕ್ಕೊಂಡ್ಬಿಡಿ. ಹಾಯ್ ಅಂತವ್ರೆ ಯಾರು.
ಎಗ್ ರೈಸ್ ತಿನ್ನಕ್ ಬರ್ತಾ ಇದ್ವಿ.
ಬರ್ತಾ ಇರ್ಲಿಲ್ಲ. ಒಂದ್ಸಲ ಯಾವಾಗ್ಲೂ ಬಂದಿದ್ವಿ ಅಷ್ಟೇ, ಸ್ವಲ್ಪನೂ ಚೆನ್ನಾಗಿರ್ಲಿಲ್ಲ ಅದು, ಅದಕ್ಕೆ ಏನ್ ತಿಂದಿಲ್ಲ.
ನೀನು ಎಷ್ಟು ಸಿಗುತ್ತೆ?
ಗಾಯ್ಸ್ ನೋಡಿ, ರಮ್ಯಾಗೆ ಎಲ್ರು ತೋರಿಸ್ತಾರೆ, ನನ್ಗೆ ಯಾರು ತೋರ್ಸಲ್ಲ.
ನಮ್ಗೆ ಯಾರು
ಯಾರು ತೋರ್ಸೋರೇ ಇಲ್ಲ ನಮ್ಗೆ.
ಓಯ್, ತೋರ್ಸೋಳಲ್ಲ. ನಾವಿಬ್ರು ಪಾರ್ಟ್ನರ್ ಗೈಸ್, we are partner.
ಮತ್ತೆ ಅವರಿಬ್ರು ಪಾರ್ಟ್ನರ್ಸ್ ಅಂತೆ, ನಮಗ ಆ ಥರ ಪಾರ್ಟ್ನರ್ಸ್ ಅನ್ನೋಕ್ಕೂ ಯಾರು ಇಲ್ಲ.